ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 30-12-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮರೂಪಿ ಬ್ಯಾಟರಿಯನ್ನು ಜ್ಞಾನ ಮತ್ತು ಯೋಗದಿಂದ ಸಂಪನ್ನ ಮಾಡಿಕೊಂಡು ಸತೋಪ್ರಧಾನ ಮಾಡಿಕೊಳ್ಳಬೇಕಾಗಿದೆ, ನೀರಿನ ಸ್ನಾನದಿಂದಲ್ಲ. ಶಿವಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳು ಇಲ್ಲಿ ಕುಳಿತು ತಿಳಿದುಕೊಳ್ಳುತ್ತೀರಿ, ಇವರಲ್ಲಿ ಯಾವ ಶಿವತಂದೆ ಬಂದಿದ್ದಾರೆ ಅವರು ಹೇಗಾದರೂ ಮಾಡಿ ನಮ್ಮನ್ನು ತನ್ನ ಜೊತೆ ಮನೆಗೆ ಅವಶ್ಯವಾಗಿ ಕರೆದುಕೊಂಡು ಹೋಗ್ತಾರೆ. ಅದು ಆತ್ಮಗಳ ಮನೆಯಾಗಿದೆ. ಆದ್ದರಿಂದ ಮಕ್ಕಳಿಗೆ ಬೇಹದ್ದಿನ ತಂದೆ ಬಂದು ನಮ್ಮನ್ನು ಸುಂದರರನ್ನಾಗಿ ಮಾಡ್ತಾರೆ ಎಂದು ಖುಷಿಯಾಗುತ್ತಿರಬಹುದು. ಯಾವುದೇ ವಸ್ತ್ರ ಇತ್ಯಾದಿಗಳನ್ನು ಕೊಡಿಸೋದಿಲ್ಲ. ಇದಕ್ಕೆ ಯೋಗ ಬಲ, ನೆನಪಿನ ಬಲವೆಂದು ಕರೆಯಲಾಗ್ತದೆ. ಶಿಕ್ಷಕರ ಪದವಿ ಎಷ್ಟಿದೆಯೋ ಅಷ್ಟೇ ಪದವಿಯನ್ನು ಮಕ್ಕಳಿಗೂ ಕೊಡಿಸುತ್ತಾರೆ. ವಿದ್ಯೆಯಿಂದ ವಿದ್ಯಾರ್ಥಿಗಳು ನಾವು ಈ ರೀತಿ ಆಗುತ್ತೇವೆಂದು ತಿಳಿದುಕೊಳ್ತಾರೆ. ನೀವು ಸಹ ತಿಳಿದುಕೊಳ್ತೀರಿ, ನಮ್ಮ ತಂದೆ ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇದು ಹೊಸ ಮಾತಾಗಿದೆ. ನಮ್ಮ ತಂದೆ ಶಿಕ್ಷಕನಾಗಿದ್ದಾರೆ, ಅವರನ್ನು ನಾವು ನೆನಪು ಮಾಡ್ತೇವೆ, ಅವರು ನಮಗೆ ಕಲಿಸಿ ಶ್ರೇಷ್ಠರನ್ನಾಗಿ ಮಾಡ್ತಿದ್ದಾರೆ. ನಮ್ಮ ಬೇಹದ್ದಿನ ತಂದೆ ನಮ್ಮನ್ನು ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ರಾವಣನಿಗೆ ಯಾವುದೇ ಮನೆ ಇರೋದಿಲ್ಲ, ಮನೆ ರಾಮನಿಗಿರ್ತದೆ. ಶಿವ ತಂದೆ ಎಲ್ಲಿರ್ತಾರೆ? ಪರಮಧಾಮದಲ್ಲಿರುತ್ತಾರೆಂದು ನೀವು ತಕ್ಷಣ ಹೇಳ್ತೀರಿ. ರಾವಣನಿಗೆ ತಂದೆ ಎಂದು ಹೇಳೋದಿಲ್ಲ ಅಂದಾಗ ರಾವಣ ಎಲ್ಲಿರ್ತಾನೆ ಗೊತ್ತಿಲ್ಲ. ರಾವಣ ಪರಮಧಾಮದಲ್ಲಿರುತ್ತಾನೆಂದು ಹೇಳೋದಿಲ್ಲ. ಅವನಿಗೆ ನೆಲೆಯೇ ಇಲ್ಲ, ಅಲೆದಾಡುತ್ತಿರುತ್ತಾನೆ, ಮತ್ತೆ ನಿಮ್ಮನ್ನೂ ಅಲೆದಾಡಿಸ್ತಾನೆ.
ನೀವು ರಾವಣನನ್ನು ನೆನಪು ಮಾಡುತ್ತೀರೇನು? ಇಲ್ಲ. ನಿಮ್ಮನ್ನು ಎಷ್ಟೊಂದು ಅಲೆದಾಡಿಸ್ತಾನೆ. ಶಾಸ್ತ್ರಗಳನ್ನು ಓದಿ ಭಕ್ತಿ ಮಾಡಿ, ಇದನ್ನು ಮಾಡಿ ಅದನ್ನು ಮಾಡಿ ಎಂದು ತಂದೆ ತಿಳಿಸ್ತಾರೆ. ಇದಕ್ಕೆ ಭಕ್ತಿ ಮಾರ್ಗ ರಾವಣ ರಾಜ್ಯವೆಂದು ಹೇಳಲಾಗ್ತದೆ. ರಾಮರಾಜ್ಯ ಬೇಕೆಂದು ಮಹಾತ್ಮ ಗಾಂಧೀಜಿಯೂ ಹೇಳುತ್ತಿದ್ದರು. ಈ ರಥದಲ್ಲಿ ನಮ್ಮ ಶಿವತಂದೆ ಬಂದಿದ್ದಾರೆ. ಅವರು ದೊಡ್ಡ ತಂದೆಯಾಗಿದ್ದಾರಲ್ಲವೇ? ಅವರು ಆತ್ಮಗಳೊಂದಿಗೆ ಮಕ್ಕಳೇ ಮಕ್ಕಳೇ ಎಂದು ಮಾತನಾಡ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಆತ್ಮಿಕ ತಂದೆ ಇದ್ದಾರೆ ಮತ್ತು ಆತ್ಮಿಕ ತಂದೆಯ ಬುದ್ಧಿಯಲ್ಲಿ ನೀವು ಆತ್ಮೀಯ ಮಕ್ಕಳಿದ್ದೀರಿ. ಏಕೆಂದರೆ ನಮ್ಮ ಸಂಬಂಧವೇ ಮೂಲವತನದೊಂದಿಗಿದೆ. ಆತ್ಮಗಳು ಪರಮಾತ್ಮನಿಂದ ಬಹಳ ಕಾಲ ಅಗಲಿದ್ದರು. ಪರಮಧಾಮದಲ್ಲಂತೂ ಆತ್ಮಗಳು ತಂದೆಯ ಜೊತೆ ಒಟ್ಟಿಗೆ ಇರ್ತವೆ. ನಂತರ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು ಬೇರೆ ಬೇರೆ ಆಗ್ತವೆ. ಬಹಳ ಕಾಲದ ಲೆಕ್ಕ ಬೇಕಲ್ಲವೇ? ಆ ತಂದೆ ಕುಳಿತು ತಿಳಿಸ್ತಾರೆ, ನೀವೀಗ ವಿದ್ಯೆಯನ್ನು ಓದುತ್ತಿದ್ದೀರಿ, ನಿಮ್ಮಲ್ಲಿಯೂ ಸಹ ಒಳ್ಳೆಯ ರೀತಿಯಲ್ಲಿ ಓದುವವರು ನಂಬರ್ ವಾರ್ ಇದ್ದಾರೆ. ಅವರೇ ಮೊಟ್ಟ ಮೊದಲಿಗೆ ನನ್ನಿಂದ ಅಗಲಿ ಹೋಗಿದ್ದಾರೆ. ಅವರೇ ಮತ್ತೆ ನಮ್ಮನ್ನು ಬಹಳ ನೆನಪು ಮಾಡ್ತಾರೆ. ಆದ್ದರಿಂದ ಮೊದಲಿಗೆ ನನ್ನ ಬಳಿ ಬಂದು ಬಿಡ್ತಾರೆ. ತಂದೆ ಮಕ್ಕಳಿಗೆ ಇಡೀ ಸೃಷ್ಟಿಚಕ್ರದ ಗುಹ್ಯ ರಹಸ್ಯವನ್ನು ತಿಳಿಸ್ತಾರೆ. ಇದನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ. ಇದನ್ನು ಬಹಳ ಗುಹ್ಯವೆಂದೂ ಹೇಳಲಾಗ್ತದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ತಂದೆ ಮೇಲೆ ಕುಳಿತು ತಿಳಿಸುವುದಿಲ್ಲ, ಇಲ್ಲಿ ಬಂದೇ ತಿಳಿಸ್ತಾರೆ. ನಾನು ಈ ಕಲ್ಪವೃಕ್ಷದ ಬೀಜರೂಪನಾಗಿದ್ದೇನೆ. ಈ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷಕ್ಕೆ ಕಲ್ಪವೆಂದು ಹೇಳಲಾಗುವುದು. ಪ್ರಪಂಚದ ಮನುಷ್ಯರಂತೂ ಏನನ್ನೂ ಅರಿತುಕೊಂಡಿಲ್ಲ. ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾರೆ. ಆದ್ದರಿಂದ ಮತ್ತೆ ತಂದೆ ಬಂದು ಜಾಗೃತಗೊಳಿಸ್ತಾರೆ. ಈಗ ನೀವು ಮಕ್ಕಳನ್ನು ಜಾಗೃತ ಮಾಡಿದ್ದಾರೆ, ಮತ್ತೆಲ್ಲರೂ ಮಲಗಿದ್ದಾರೆ. ನೀವು ಸಹ ಕುಂಭಕರ್ಣನ ಅಸುರಿ ನಿದ್ದೆಯಲ್ಲಿ ಮಲಗಿದ್ದೀರಿ. ತಂದೆಯೇ ಬಂದು ಮಕ್ಕಳೇ ಎದ್ದೇಳಿ, ನೀವು ಎಚ್ಚರವಿಲ್ಲದೆ ಮಲಗಿಬಿಟ್ಟಿದ್ದೀರಿ ಎಂದು ಜಾಗೃತ ಮಾಡಿದ್ದಾರೆ. ಇದಕ್ಕೆ ಅಜ್ಞಾನ ನಿದ್ರೆ ಎಂದು ಕರೆಯಲಾಗ್ತದೆ. ಆ ನಿದ್ರೆಯನ್ನಂತೂ ಎಲ್ಲರೂ ಮಾಡ್ತಾರೆ, ಸತ್ಯಯುಗದಲ್ಲಿಯೂ ಮಾಡ್ತಾರೆ. ಈಗ ಎಲ್ಲರೂ ಅಜ್ಞಾನ ನಿದ್ರೆಯಲ್ಲಿದ್ದಾರೆ. ಈಗ ತಂದೆ ಬಂದು ಜ್ಞಾನ ತಿಳಿಸಿ ಎಲ್ಲರನ್ನೂ ಏಳಿಸುತ್ತಾರೆ. ಈಗ ನೀವು ಜಾಗೃತರಾಗಿದ್ದೀರಿ. ನಮ್ಮ ತಂದೆ ಬಂದಿದ್ದಾರೆ, ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆಂದು ನೀವು ತಿಳಿದುಕೊಂಡಿದ್ದೀರಿ. ಈಗಂತೂ ಈ ಶರೀರ ಮತ್ತು ಆತ್ಮ ಎರಡೂ ಕೆಲಸಕ್ಕೆ ಬರೋದಿಲ್ಲ, ಎರಡೂ ಪತಿತವಾಗಿವೆ, ಒಮ್ಮೆಲೆ ತುಕ್ಕು ಹಿಡಿದಿವೆ. ಇದಕ್ಕೆ 9 ಕ್ಯಾರೆಟ್ ಎಂದಾದರೂ ಹೇಳಿ, ಅರ್ಥಾತ್ ಬಹಳ ಕಡಿಮೆ ಮಟ್ಟದ ಚಿನ್ನವಾಗಿದೆ. ಅಪ್ಪಟ ಚಿನ್ನ 24 ಕ್ಯಾರೆಟ್ಗಳದ್ದಾಗಿರುತ್ತದೆ. ಈಗ ತಂದೆ ನೀವು ಮಕ್ಕಳನ್ನು 24 ಕ್ಯಾರೆಟ್ನಲ್ಲಿ ತೆಗೆದುಕೊಂಡು ಹೋಗಲು ಇಚ್ಛಿಸ್ತಾರೆ.
ಈಗ ನೀವಾತ್ಮಗಳನ್ನು ಸತ್ಯಸತ್ಯವಾದ ಚಿನ್ನವನ್ನಾಗಿ ಮಾಡ್ತಾರೆ. ಭಾರತಕ್ಕೆ ಚಿನ್ನದ ಪಕ್ಷಿ ಎಂದು ಹೇಳುತ್ತಿದ್ದರು. ಈಗಂತೂ ಇದಕ್ಕೆ ಲೋಹದ ಕಲ್ಲು ಮುಳ್ಳುಗಳ ಪಕ್ಷಿ ಎಂದು ಹೇಳ್ತಾರೆ. ಚೈತನ್ಯವಾಗಿಯಂತೂ ಇದೆಯಲ್ಲವೇ? ಇವು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಹೇಗೆ ಆತ್ಮವನ್ನು ತಿಳಿದುಕೊಳ್ಳುವಿರೋ ಹಾಗೆಯೇ ಪರಮ ಆತ್ಮನನ್ನೂ ತಿಳಿದುಕೊಳ್ತೀರಿ. ಹೇಗೆ ಆತ್ಮವನ್ನು ಹೊಳೆಯುವ ನಕ್ಷತ್ರವೆಂದು ಹೇಳ್ತಾರೆ, ಬಹಳ ಸೂಕ್ಷ್ಮ ನಕ್ಷತ್ರವಾಗಿದೆ. ವೈದ್ಯರು ಮೊದಲಾದವರು ಇದನ್ನು ನೋಡಲು ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ದಿವ್ಯ ದೃಷ್ಟಿ ಇಲ್ಲದೆ ನೋಡಲು ಸಾಧ್ಯವಿಲ್ಲ. ಬಹಳ ಸೂಕ್ಷ್ಮವಾಗಿದೆ. ಆತ್ಮ ಕಣ್ಣುಗಳಿಂದ ಹೊರಹೋಯಿತು, ಬಾಯಿಂದ ಹೊರಹೋಯಿತೆಂದು ಕೆಲವರು ಹೇಳ್ತಾರೆ. ಆತ್ಮ ಎಲ್ಲಿಗೆ ಹೋಗ್ತದೆ? ಇನ್ನೊಂದು ತನುವಿನಲ್ಲಿ ಹೋಗಿ ಪ್ರವೇಶ ಮಾಡ್ತದೆ. ಈಗ ನೀವಾತ್ಮಗಳು ಶಾಂತಿಧಾಮಕ್ಕೆ ಹೊರಟು ಹೋಗುವಿರಿ. ತಂದೆ ಬಂದು ಮನೆಗೆ ಕರೆದುಕೊಂಡು ಹೋಗುವರೆಂದು ನಿಮಗೆ ಪಕ್ಕಾ ತಿಳಿದಿದೆ. ಒಂದು ಕಡೆ ಕಲಿಯುಗವಿದೆ, ಇನ್ನೊಂದು ಕಡೆ ಸತ್ಯಯುಗವಿದೆ. ಈಗ ನಾವು ಸಂಗಮದಲ್ಲಿ ನಿಂತಿದ್ದೇವೆ. ವಿಚಿತ್ರವೇನೆಂದರೆ ಇಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ ಮತ್ತು ಸತ್ಯಯುಗದಲ್ಲಿ ಕೇವಲ 9 ಲಕ್ಷ ಜನಸಂಖ್ಯೆ ಮಾತ್ರ. ಅಂದ ಮೇಲೆ ಉಳಿದವರೆಲ್ಲರೂ ಏನಾದರೂ ವಿನಾಶವಾಗ್ತದೆ. ತಂದೆ ಬರುವುದೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು. ಬ್ರಹ್ಮನ ಮೂಲಕ ಸ್ಥಾಪನೆಯಾಗ್ತದೆ, ಮತ್ತೆ ಪಾಲನೆಯೂ ಸಹ ಎರಡೂ ರೂಪಗಳಲ್ಲಾಗ್ತದೆ. 4 ಭುಜಗಳುಳ್ಳ ಮನುಷ್ಯರು ಯಾರೂ ಇಲ್ಲ. ಹಾಗೆ ಇದ್ದರೆ ಶೋಭಿಸುವುದೂ ಇಲ್ಲ. ಮಕ್ಕಳಿಗೂ ಸಹ ತಿಳಿಸ್ತಾರೆ, ಚತುರ್ಭುಜವೆಂದರೆ ಶ್ರೀ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ರೂಪವಾಗಿದೆ. ಶ್ರೀ ಎಂದರೆ ಶ್ರೇಷ್ಠ. ತ್ರೇತಾಯುಗದಲ್ಲಿ 2 ಕಲೆಗಳು ಕಡಿಮೆ ಆಗ್ತವೆ ಅಂದಾಗ ಮಕ್ಕಳಿಗೆ ಈ ಜ್ಞಾನ ಈ ಸಮಯದಲ್ಲಿಯೇ ಸಿಗ್ತದೆ. ಆದ್ದರಿಂದ ಇದರ ಸ್ಮೃತಿಯಲ್ಲಿರಬೇಕಾಗ್ತದೆ. ಮುಖ್ಯವಾದದ್ದು ಎರಡೇ ಶಬ್ದಗಳಾಗಿವೆ. ತಂದೆಯನ್ನು ನೆನಪು ಮಾಡಿ. ಮತ್ಯಾರಿಗೂ ಇದು ಅರ್ಥವಾಗುವುದಿಲ್ಲ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತನಾಗಿದ್ದಾರೆ. ತಂದೆಯೇ ನಮಗೆ ತಾವು ಇಡೀ ಆಕಾಶ ಭೂಮಿ ಎಲ್ಲವನ್ನೂ ಕೊಟ್ಟಿರಿ, ತಾವು ಕೊಡದೇ ಇರುವಂತಹ ವಸ್ತುವೇ ಇಲ್ಲ, ಇಡೀ ವಿಶ್ವದ ರಾಜ್ಯವನ್ನು ಕೊಟ್ಟಿದ್ದೀರೆಂದು ಹಾಡುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು. ಮತ್ತೆ ಈ ನಾಟಕದ ಚಕ್ರ ಸುತ್ತುತ್ತದೆ. ಆದ್ದರಿಂದ ನಂಬರ್ ವಾರ್ ಪುರುಷಾರ್ಥದನುಸಾರ ಸಂಪೂರ್ಣ ನಿರ್ವಿಕಾರಿಗಳಾಗಬೇಕಾಗಿದೆ. ಇದನ್ನೂ ಸಹ ತಿಳಿದುಕೊಂಡಿದ್ದೀರಿ. ವಿಕಾರಿಗಳಿಂದ ನಿರ್ವಿಕಾರಿಗಳು, ನಿರ್ವಿಕಾರಿಗಳಿಂದ ವಿಕಾರಿಗಳು. ಈ 84 ಜನ್ಮಗಳ ಪಾತ್ರವನ್ನು ಲೆಕ್ಕವಿಲ್ಲದಷ್ಟು ಬಾರಿ ಅಭಿನಯಿಸಿದ್ದೀರಿ.
ಅದನ್ನು ಎಣಿಕೆ ಮಾಡಲು ಸಾಧ್ಯವಿಲ್ಲ. ಭಲೆ ಜನಸಂಖ್ಯೆಯನ್ನು ಎಣಿಕೆ ಮಾಡ್ತಾರೆ, ಆದರೆ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರು, ಸತೋಪ್ರಧಾನರಿಂದ ತಮೋಪ್ರಧಾನರು ಎಷ್ಟು ಬಾರಿಯಾಗಿದ್ದೀರೆಂದು ಎಣಿಕೆ ಮಾಡಲು ಸಾಧ್ಯವಿಲ್ಲ. ಇದು 5000 ವರ್ಷಗಳ ಚಕ್ರವೆಂದು ತಂದೆ ತಿಳಿಸ್ತಾರೆ. ಇದಂತೂ ಸರಿಯಾಗಿದೆ, ಬಾಕಿ ಲಕ್ಷಾಂತರ ವರ್ಷಗಳ ಮಾತು ಆದರೆ ಯಾರಿಗೂ ನೆನಪಿರುವುದಕ್ಕೂ ಸಾಧ್ಯವಿಲ್ಲ. ಈಗ ನಿಮ್ಮಲ್ಲಿ ಗುಣಗಳ ಧಾರಣೆಯಾಗ್ತದೆ. ಜ್ಞಾನದ ಮೂರನೆಯ ನೇತ್ರ ಸಿಗ್ತದೆ. ಈ ಸ್ಥೂಲ ಕಣ್ಣುಗಳಿಂದ ಹಳೆಯ ಪ್ರಪಂಚವನ್ನು ನೋಡ್ತೀರಿ. ಮೂರನೇ ನೇತ್ರದಿಂದ ಹೊಸ ಹೊಸ ಪ್ರಪಂಚವನ್ನು ನೋಡಬೇಕಾಗಿದೆ. ಈ ಪ್ರಪಂಚವಂತೂ ಏನೂ ಪ್ರಯೋಜನಕ್ಕಿಲ್ಲ, ಹಳೆಯ ಪ್ರಪಂಚವಾಗಿದೆ. ಹೊಸ ಮತ್ತು ಹಳೆಯ ಪ್ರಪಂಚದಲ್ಲಿ ಎಷ್ಟೊಂದು ವ್ಯತ್ಯಾಸವಿದೆ ನೋಡಿ. ನೀವು ತಿಳಿದುಕೊಂಡಿದ್ದೀರಿ, ನಾವೇ ಹೊಸ ಪ್ರಪಂಚದ ಮಾಲೀಕರಾಗಿದ್ದೆವು. ನಂತರ 84 ಜನ್ಮ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಪತಿತರಾಗಿದ್ದೇವೆ. ನಾವು ಈ ರೀತಿ ಹೇಗಾಗ್ತವೆ ಆಗುತ್ತೇವೆ ಎಂಬುದನ್ನು ಬಹಳ ಚೆನ್ನಾಗಿ ನೆನಪಿಡಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕಾಗಿದೆ. ಬ್ರಹ್ಮನಿಂದ ವಿಷ್ಣು ಮತ್ತು ವಿಷ್ಣುವಿನಿಂದ ಬ್ರಹ್ಮನಾಗ್ತಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ಅಂತರವನ್ನು ನೋಡುತ್ತೀರಲ್ಲವೇ? ವಿಷ್ಣು ಹೇಗೆ ಶೃಂಗರಿಸಲ್ಪಟ್ಟಿದ್ದಾರೆ ಮತ್ತು ಈ ಬ್ರಹ್ಮರವರು ಎಷ್ಟು ಸಾಧಾರಣ ರೂಪದಲ್ಲಿ ಕುಳಿತಿದ್ದಾರೆ ಎನ್ನುವುದು ನಿಮಗೆ ತಿಳಿದಿದೆ. ಈ ಬ್ರಹ್ಮನೇ ವಿಷ್ಣುವಾಗುವವರಿದ್ದಾರೆ. ಇದನ್ನು ಅನ್ಯರಿಗೆ ತಿಳಿಸುವುದು ಬಹಳ ಸಹಜವಾಗಿದೆ. ಬ್ರಹ್ಮ ವಿಷ್ಣು ಶಂಕರನ ನಡುವೆ ಇರುವ ಸಂಬಂಧವೇನು? ಈ ವಿಷ್ಣುವಿನ ಎರಡು ರೂಪಗಳು ಲಕ್ಷ್ಮೀನಾರಾಯಣರಾಗಿದ್ದಾರೆ. ಇದೇ ವಿಷ್ಣು ದೇವತೆ ನಂತರ ಈ ಸಾಧಾರಣ ಮನುಷ್ಯ ಬ್ರಹ್ಮನಾಗ್ತಾರೆ. ವಿಷ್ಣು ಸತ್ಯಯುಗದಲ್ಲಿರ್ತಾರೆ, ಬ್ರಹ್ಮ ಇಲ್ಲಿದ್ದಾರೆ. ತಂದೆ ತಿಳಿಸಿದ್ದಾರೆ, ಬ್ರಹ್ಮನಿಂದ ವಿಷ್ಣುವಾಗುವುದು ಸೆಕೆಂಡಿನಲ್ಲಿ, ಆದರೆ ವಿಷ್ಣುವಿನಿಂದ ಬ್ರಹ್ಮನಾಗುವುದರಲ್ಲಿ 5000 ವರ್ಷಗಳು ಹಿಡಿಸ್ತವೆ. ತತತ್ವಂ ಬ್ರಹ್ಮನೊಬ್ಬರೇ ಹೀಗೆ ಮನುಷ್ಯರಿಂದ ದೇವತೆ ಆಗೋದಿಲ್ಲ. ಈ ಮಾತುಗಳನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇಲ್ಲಿ ಮನುಷ್ಯ ಗುರುವಿನ ಮಾತಿಲ್ಲ. ಇವರಿಗೂ ಗುರು ಶಿವತಂದೆ ಮತ್ತು ನೀವು ಬ್ರಾಹ್ಮಣರಿಗೂ ಗುರು ಶಿವತಂದೆಯಾಗಿದ್ದಾರೆ. ಅವರಿಗೆ ಸತ್ಯ ಸದ್ಗುರುವೆಂದು ಹೇಳಲಾಗ್ತದೆ. ಆದ್ದರಿಂದ ಮಕ್ಕಳು ಶಿವತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಶಿವತಂದೆಯನ್ನು ನೆನಪು ಮಾಡಿ ಎಂದು ಯಾರಿಗಾದರೂ ತಿಳಿಸುವುದು ಬಹಳ ಸಹಜವಾಗಿದೆ. ಶಿವತಂದೆ ಸ್ವರ್ಗ ಹೊಸ ಪ್ರಪಂಚವನ್ನು ರಚಿಸ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವನಾಗಿದ್ದಾರೆ. ಅವರು ನವಾತ್ಮಗಳ ತಂದೆಯಾಗಿದ್ದಾರೆ. ಅಂದಾಗ ಭಗವಂತ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡುವುದು ಎಷ್ಟು ಸಹಜವಾಗಿದೆ. ಮಗು ಜನಿಸುತ್ತದೆ ಮತ್ತು ತಕ್ಷಣ ಅಮ್ಮ ಅಮ್ಮ ಎಂದು ಅದರ ಬಾಯಿಂದ ತಾನಾಗಿಯೇ ಬರ್ತದೆ. ತಂದೆ ತಾಯಿಯ ವಿನಃ ಮತ್ಯಾರ ಬಳಿಯೂ ಹೋಗೋದಿಲ್ಲ. ತಾಯಿ ಶರೀರ ಬಿಟ್ಟರೆ ಅದು ಬೇರೆ ಮಾತು. ಆದರೆ ಮೊದಲು ತಾಯಿ, ನಂತರ ತಂದೆ, ಅನಂತರ ಮಿತ್ರ ಸಂಬಂಧಿಗಳಿರ್ತಾರೆ.
ಈಗ ನಿಮಗೆ ತಂದೆ ತಿಳಿಸ್ತಾರೆ, ನೀವೆಲ್ಲರೂ ಸಹೋದರರಾಗಿದ್ದೀರಿ, ಮತ್ತೆಲ್ಲ ಸಂಬಂಧಗಳು ರದ್ದು ಮಾಡ್ತಾರೆ. ಸಹೋದರ ಸಹೋದರರೆಂದು ತಿಳಿದರೆ ಒಬ್ಬ ತಂದೆ ನೆನಪು ಮಾಡ್ತೀರಿ. ತಂದೆಯೂ ಸಹ ಹೇಳ್ತಾರೆ, ಮಕ್ಕಳೇ, ತಂದೆಯಾದ ನಾನೊಬ್ಬನನ್ನೇ ನೆನಪು ಮಾಡಿ. ಎಷ್ಟು ದೊಡ್ಡ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ದೊಡ್ಡ ತಂದೆ ನಿಮಗೆ ಆಸ್ತಿಯನ್ನು ನೀಡಲು ಬಂದಿದ್ದಾರೆ. ಪದೇ ಪದೇ ತಿಳಿಸ್ತಾರೆ, ಮನ್ಮನಾಭವ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡಿ. ಇದನ್ನು ಮರೆಯಬಾರದು. ದೇಹಾಭಿಮಾನದಲ್ಲಿ ಬರೋದರಿಂದಲೇ ಮರೆತು ಹೋಗ್ತೀರಿ. ಮೊಟ್ಟ ಮೊದಲಿಗೆ ತಮ್ಮನ್ನು ಆತ್ಮನೆಂದು ತಿಳಿಯಬೇಕಾಗಿದೆ. ನಾವಾತ್ಮಗಳು ಸಾಲಿಗ್ರಾಮಗಳಾಗಿದ್ದೇವೆ ಮತ್ತು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ತಂದೆ ತಿಳಿಸಿದ್ದಾರೆ, ನಾನು ಪತಿತ ಪಾವನನಾಗಿದ್ದೇನೆ. ನನ್ನನ್ನು ನೆನಪು ಮಾಡೋದರಿಂದ ಖಾಲಿಯಾಗಿರುವ ನಿಮ್ಮ ಬ್ಯಾಟರಿ ಮತ್ತೆ ತುಂಬುವುದು. ನೀವು ಸತೋಪ್ರಧಾನರಾಗ್ತೀರಿ. ನೀರಿನ ಗಂಗೆಯಲ್ಲಂತೂ ಜನ್ಮ ಜನ್ಮಾಂತರದಿಂದಲೂ ಮುಳುಗುತ್ತಾ ಬಂದಿದ್ದೀರಿ, ಆದರೆ ಪಾವನರಾಗಲಿಲ್ಲ. ನೀವು ಪತಿತ ಪಾವನನಾಗಲು ಹೇಗೆ ಸಾಧ್ಯ? ಜ್ಞಾನದಿಂದಲೇ ಸದ್ಗತಿಯಾಗ್ತದೆ. ಈ ಸಮಯದಲ್ಲಿ ಪಾಪಾತ್ಮರ ಸುಳ್ಳು ಪ್ರಪಂಚವಾಗಿದೆ. ಕಾರ್ಯ ವ್ಯವಹಾರವೂ ಸಹ ಪಾಪಾತ್ಮರೊಂದಿಗೇ ಇದೆ. ಮನಸ ವಾಚ ಕರ್ಮಣ ಪಾಪಾತ್ಮರೇ ಆಗ್ತಾರೆ. ಈಗ ನೀವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ. ನಾವು ಈ ಲಕ್ಷ್ಮೀನಾರಾಯಣರಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆಂದು ನೀವು ಹೇಳ್ತೀರಿ. ಈಗ ನೀವು ಭಕ್ತಿ ಮಾಡುವುದು ನಿಂತು ಹೋಗಿದೆ. ಜ್ಞಾನದಿಂದ ಸದ್ಗತಿಯಾಗ್ತದೆ. ಈ ದೇವತೆಗಳು ಸದ್ಗತಿಯಲ್ಲಿದ್ದರಲ್ಲವೇ? ತಂದೆ ತಿಳಿಸಿದ್ದರಲ್ಲವೇ? ಇವರು ಬಹಳ ಜನ್ಮಗಳ ಅಂತಿಮದಲ್ಲಿದ್ದಾರೆ. ತಂದೆ ಎಷ್ಟು ಸಹಜವಾಗಿ ಕಲಿಸುತ್ತಾರೆ, ತಿಳಿಸುತ್ತಾರೆ. ನೀವು ಮಕ್ಕಳು ಎಷ್ಟೊಂದು ಪರಿಶ್ರಮ ಪಡ್ತೀರಿ, ಕಲ್ಪಕಲ್ಪವೂ ಪಡುತ್ತೀರಿ. ಹಳೆಯ ಪ್ರಪಂಚವನ್ನು ಪರಿವರ್ತಿಸಿ ಹೊಸ ಪ್ರಪಂಚವನ್ನಾಗಿ ಮಾಡಬೇಕಾಗಿದೆ. ಭಗವಂತ ಜಾದೂಗಾರ, ರತ್ನಾಗರ, ಸೌದಾಗರನೆಂದು ಹೇಳ್ತಾರೆ. ಜಾದೂಗಾರನಂತೂ ಆಗಿದ್ದಾರಲ್ಲವೇ? ಹಳೆ ಪ್ರಪಂಚವನ್ನು ನರಕದಿಂದ ಪರಿವರ್ತನೆ ಮಾಡಿ ಸ್ವರ್ಗವನ್ನಾಗಿ ಮಾಡ್ತಾರೆ. ಎಷ್ಟೊಂದು ಚಮತ್ಕಾರವಾಗಿದೆ. ಈಗ ನೀವು ಸ್ವರ್ಗವಾಸಿಗಳಾಗುತ್ತಿದ್ದೀರಿ. ಈಗ ನೀವು ನರಕದ ನಿವಾಸಿಗಳಾಗಿದ್ದೇವೆಂದು ತಿಳಿದುಕೊಂಡಿದ್ದೀರಿ. ಸ್ವರ್ಗ ಮತ್ತು ನರಕ ಬೇರೆ ಬೇರೆಯಾಗಿದೆ. 5000 ವರ್ಷಗಳ ಚಕ್ರವಾಗಿದೆ, ಲಕ್ಷಾಂತರ ವರ್ಷಗಳ ಮಾತಿಲ್ಲ. ಈ ಮಾತುಗಳನ್ನು ಮರೆಯಬಾರದು. ಯಾರೋ ಒಬ್ಬರು ಅವಶ್ಯವಾಗಿ ಪುನರ್ಜನ್ಮ ರಹಿತರಾಗಿದ್ದಾರೆಂದು ಭಗವಾನುವಾಚ ಇದೆಯಲ್ಲವೇ? ಕೃಷ್ಣನಿಗಂತೂ ಶರೀರವಿದೆ, ಶಿವನಿಗಿಲ್ಲ. ಅಂದ ಮೇಲೆ ಅವರಿಗೆ ಮುಖ ಅವಶ್ಯವಾಗಿ ಬೇಕು. ನಿಮಗೆ ತಿಳಿಸುವುದಕ್ಕಾಗಿ ಬಂದು ಓದಿಸುತ್ತಾರಲ್ಲವೇ?
ನಾಟಕದನುಸಾರ ಪೂರ್ಣ ಜ್ಞಾನವೇ ಅವರ ಬಳಿ ಇದೆ. ಅವರು ಇಡೀ ಕಲ್ಪದಲ್ಲಿ ಒಂದೇ ಬಾರಿ ದುಃಖಧಾಮವನ್ನು ಸುಖಧಾಮವನ್ನಾಗಿ ಮಾಡಲು ಬರ್ತಾರೆ. ಸುಖ ಶಾಂತಿಯ ಆಸ್ತಿ ಅವಶ್ಯವಾಗಿ ತಂದೆಯಿಂದಲೇ ಸಿಕ್ಕಿದೆ. ಆದ್ದರಿಂದಲೇ ಮನುಷ್ಯರು ಬಯಸ್ತಾರೆ, ತಂದೆಯನ್ನು ನೆನಪು ಮಾಡ್ತಾರೆ. ತಂದೆಯು ನೋಡಿ ಜ್ಞಾನವನ್ನು ಎಷ್ಟು ಸಹಜ ರೀತಿಯಲ್ಲಿ ತಿಳಿಸ್ತಾರೆ. ಇಲ್ಲಿ ಕುಳಿತಿದ್ದರೂ ತಂದೆ ನೆನಪು ಮಾಡಿ, ಚಕ್ರವನ್ನು ನೆನಪು ಮಾಡಿದರೂ ಸಹ ಮನ್ಮನಾಭವವೇ ಆಗಿದೆ. ತಂದೆ ಇದೆಲ್ಲ ಜ್ಞಾನವನ್ನು ಕೊಡುವವರಾಗಿದ್ದಾರೆ. ನಾವು ಬೇಹದ್ದಿನ ತಂದೆಯ ಬಳಿ ಹೋಗ್ತೇವೆ. ತಂದೆ ನಮಗೆ ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುವ ಮಾರ್ಗವನ್ನು ತಿಳಿಸುತ್ತಾರೆಂದು ನೀವು ಹೇಳ್ತೀರಿ. ಇಲ್ಲಿ ಕುಳಿತೇ ಮನೆಯನ್ನು ನೆನಪು ಮಾಡಬೇಕಾಗಿದೆ. ತಮ್ಮನ್ನು ಆತ್ಮವೆಂದು ತಿಳಿದು ತಂದೆ, ಮನೆ ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಬೇಕು. ಈ ಹಳೆಯ ಪ್ರಪಂಚವಂತೂ ಸಮಾಪ್ತಿಯಾಗಲೇಬೇಕಾಗಿದೆ. ಮುಂದೆ ಹೋದಂತೆ ನೀವು ವೈಕುಂಠವನ್ನೂ ಬಹಳ ನೆನಪು ಮಾಡ್ತೀರಿ. ಪದೇ ಪದೇ ವೈಕುಂಠದಲ್ಲಿ ಹೋಗುತ್ತಿರುತ್ತೀರಿ. ಆರಂಭದಲ್ಲಿ ಮಕ್ಕಳು ಪದೇ ಪದೇ ಪರಸ್ಪರ ಕುಳಿತು ವೈಕುಂಠದಲ್ಲಿ ಹೋಗುತ್ತಿದ್ದರು. ಇದನ್ನು ನೋಡಿ ದೊಡ್ಡ ದೊಡ್ಡ ಮನೆಯವರು ತಮ್ಮ ಮಕ್ಕಳನ್ನು ಕಳಿಸುತ್ತಿದ್ದರು. ಓಂ ನಿವಾಸ ಎಂದೇ ಹೆಸರನ್ನಿಡಲಾಗಿತ್ತು. ಎಷ್ಟು ಮಂದಿ ಮಕ್ಕಳು ಬಂದರು, ಮತ್ತೆ ಎಷ್ಟು ಏರುಪೇರುಗಳಾಯಿತು. ಮಕ್ಕಳಿಗೆ ಓದಿಸುತ್ತಿದ್ದೆವು, ತಾವಾಗಿಯೇ ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ಧ್ಯಾನ ಸಾಕ್ಷಾತ್ಕಾರದ ಪಾತ್ರ ನಿಲ್ಲಿಸಿದ್ದೇವೆ. ಧ್ಯಾನದಿಂದ ಇಲ್ಲಿಯೂ ಸ್ಮಶಾನವನ್ನಾಗಿ ಮಾಡಿಬಿಡುತ್ತಿದ್ದರು. ಎಲ್ಲರನ್ನೂ ಮಲಗಿಸಿ ಬಿಡುತ್ತಿದ್ದರು. ಈಗ ಶಿವ ತಂದೆಯ ನೆನಪು ಮಾಡಿ ಎಂದು ಹೇಳುತ್ತಿದ್ದರು. ಆಗ ಅವರು ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ಮಕ್ಕಳೂ ಸಹ ಜಾದೂಗಾರರಾಗಿದ್ದೀರಿ. ಯಾರನ್ನೇ ನೋಡಿದರೂ ಸಹ ಅವರು ಧ್ಯಾನದಲ್ಲಿ ಹೊರಟು ಹೋಗ್ತಾರೆ. ಈ ಜಾದು ಎಷ್ಟು ಒಳ್ಳೆಯದಾಗಿದೆ. ನವಧಾ ಭಕ್ತಿಯಲ್ಲಂತೂ ಅವರು ಪ್ರಾಣವನ್ನು ಕೊಡುವುದಕ್ಕೂ ತಯಾರಾಗ್ತಾರೆ. ಆದ್ದರಿಂದ ಆಗ ಅವರಿಗೆ ಸಾಕ್ಷಾತ್ಕಾರವಾಗ್ತದೆ. ಇಲ್ಲಂತೂ ಸ್ವಯಂ ತಂದೆಯೇ ಬಂದಿದ್ದಾರೆ. ನೀವು ಮಕ್ಕಳಿಗೆ ಓದಿಸಿ ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಸ್ತಾರೆ. ಮುಂದೆ ಹೋದಂತೆ ನೀವು ಮಕ್ಕಳು ಬಹಳ ಸಾಕ್ಷಾತ್ಕಾರವನ್ನು ನೋಡುತ್ತಿರುತ್ತೀರಿ. ತಂದೆಯನ್ನು ಈಗಲೂ ಸಹ ಯಾರಾದರೂ ಕೇಳಿದರೆ ತಂದೆ ಯಾರು ಗುಲಾಬಿ ಹೂಗಳಾಗಿದ್ದಾರೆ, ಯಾರು ಮಲ್ಲಿಗೆ, ಯಾರು ಸಂಪಿಗೆಯಾಗಿದ್ದಾರೆ ಎಂಬುದನ್ನು ತಿಳಿಸ್ತಾರೆ. ಕೆಲವರು ಎಕ್ಕದ ಹೂಗಳೂ ಇರ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ದೇಹದ ಎಲ್ಲ ಸಂಬಂಧಗಳನ್ನು ರದ್ದುಗೊಳಿಸಿ ಆತ್ಮ ಸಹೋದರ ಸಹೋದರನಾಗಿದೆ ಎಂಬ ನಿಶ್ಚಯ ಮಾಡಿಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಿ ಪೂರ್ಣ ಆಸ್ತಿಗೆ ಅಧಿಕಾರಿಗಳಾಗಬೇಕಾಗಿದೆ. ಈಗ ಪಾಪಾತ್ಮರ ಜೊತೆ ಕಾರ್ಯವ್ಯವಹಾರ ಮಾಡಬಾರದಾಗಿದೆ. ಅಜ್ಞಾನ ನಿದ್ರೆಯಿಂದ ಎಲ್ಲರನ್ನೂ ಜಾಗೃತಗೊಳಿಸಬೇಕು. ಶಾಂತಿಧಾಮ ಸುಖಧಾಮಕ್ಕೆ ಹೋಗುವ ಮಾರ್ಗ ತಿಳಿಸಬೇಕಾಗಿದೆ. ವರದಾನ: ಮನಬುದ್ಧಿಯ ಏಕಾಗ್ರತೆಯ ಮೂಲಕ ಸರ್ವಸಿದ್ಧಿಗಳ ಪ್ರಾಪ್ತಿ ಮಾಡಿಕೊಳ್ಳುವ ಸದಾ ಸಮರ್ಥ ಆತ್ಮಾಭವ. ಸರ್ವಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕಾಗಿ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿರಿ. ಈ ಏಕಾಗ್ರತೆಯ ಶಕ್ತಿ ಸಹಜವಾಗಿ ನಿರ್ವಿಘ್ನವನ್ನಾಗಿ ಮಾಡಿಬಿಡುತ್ತದೆ. ಪರಿಶ್ರಮ ಪಡುವ ಅವಶ್ಯಕತೆ ಇರೋದಿಲ್ಲ. ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಇದರ ಸಹಜವಾದ ಅನುಭವವಾಗ್ತದೆ. ಸಹಜ ಏಕರಸ ಸ್ಥಿತಿಯಾಗ್ತದೆ. ಸರ್ವರ ಪ್ರತಿ ಕಲ್ಯಾಣದ ವೃತ್ತಿ, ಸಹೋದರ ಸಹೋದರನ ದೃಷ್ಟಿ ಇರ್ತದೆ. ಆದರೆ ಏಕಾಗ್ರರಾಗೋದಕ್ಕಾಗಿ ಇಷ್ಟೂ ಸಮರ್ಥರಾಗಿರಿ. ಅದರಿಂದ ಮನಸ್ಸು ಬುದ್ಧಿ ಸದಾ ತಮ್ಮ ಆದೇಶದನುಸಾರವಾಗಿ ನಡೆಯಲಿ. ಸ್ವಪ್ನದಲ್ಲಿಯೂ ಸೆಕೆಂಡಿಗಾಗಿಯೂ ಏರುಪೇರಾಗಬಾರದು. ಸುವಾಕ್ಯ: ಕಮಲ ಪುಷ್ಪ ಸಮಾನ ಭಿನ್ನವಾಗಿರುತ್ತೀರೆಂದರೆ ಪ್ರಭು ಪ್ರೀತಿಗೆ ಪಾತ್ರರಾಗ್ತೀರಿ. ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಈ ಸಮಯದಲ್ಲಿ ಎಲ್ಲ ಮನುಷ್ಯಾತ್ಮರನ್ನು ಅಲೆದಾಡಿಸುವವರು ಯಾರು? ಅವರು ಏಕೆ ಅಲೆದಾಡಿಸುತ್ತಾರೆ? ಎಲ್ಲರನ್ನೂ ಅಲೆದಾಡಿಸುವವನು ರಾವಣನಾಗಿದ್ದಾನೆ. ಏಕೆಂದರೆ ರಾವಣನೂ ಸಹ ಅಲೆದಾಡ್ತಾನೆ. ರಾವಣನಿಗೆ ತನ್ನದೇ ಆದ ಯಾವುದೇ ಮನೆಯಿಲ್ಲ. ರಾವಣನನ್ನು ಯಾರೂ ತಂದೆ ಎಂದು ಹೇಳೋದಿಲ್ಲ. ತಂದೆ ಮನೆಯಾದ ಪರಮಧಾಮದಿಂದ ತನ್ನ ಮಕ್ಕಳಿಗೆ ನೆಲೆಯನ್ನು ತೋರಿಸಲು ಬರ್ತಾರೆ. ಈಗ ನಿಮಗೆ ಮನೆಯ ದಾರಿ ತಿಳಿಯಿತು, ಆದ್ದರಿಂದ ನೀವು ಅಲೆದಾಡೋದಿಲ್ಲ. ನೀವು ಹೇಳ್ತೀರಿ, ನಾವು ತಂದೆಯಿಂದ ಮೊಟ್ಟ ಮೊದಲಿಗೆ ಅಗಲಿದೆವು, ಈಗ ಮತ್ತೆ ಮೊಟ್ಟ ಮೊದಲಿಗೆ ನಾವೇ ಮನೆಗೆ ಹೋಗ್ತೇವೆ. ಒಳ್ಳೆಯದು. ಓಂ ಶಾಂತಿ.